ಇರೋದು. ನೀವೆಲ್ಲ ಇಲ್ಲಿ ಯಾರು ಟ್ರೋಲ್ ಮಾಡ್ತಿರೋ ಬಿಡ್ತಿರೋ ನನಗ್ ಗೊತ್ತಿಲ್ಲ, ಬಟ್ ಹೇಳ್ತಿರೋದು ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ಒಂದು ಮೆಸೇಜ್ ನ. ಎಷ್ಟು ಟ್ರೋಲ್ ಮಾಡ್ತೀರಾ, ಎಷ್ಟು ಮಾಡ್ತೀರಾ, ನೀವ್ ಮಾಡಿರೋರು ಅಲ್ಲೇ ಇದ್ದೀರಾ, ಮಾಡಿಸ್ಕೊಂಡಿರ್ತಾರ ನೆಗೆಟಿವ್ ಆಗಿ ಟ್ರೋಲ್, ಅವ್ರು ಬಂದ್ ಇಲ್ಲಿ ನಿಂತಿದ್ದಾರೆ, ಇದು ಸಾಧನೆ. ಇವ್ರಿಗೆ ಚಪ್ಪಾಳೆ ಬರ್ಬೇಕು. Don't worry. ಏನ್ ಗೊತ್ತಾ, ಸಿ ಹೆಣ್ಮಕ್ಳು ಅಂದ್ಮೇಲೆ ನಿಜವಾಗ್ಲೂ ತುಂಬಾ ಕಷ್ಟ. ಏನೋ ಹೇಳ್ತಾರೆ ಗೊತ್ತಾ, ಮುಳ್ ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳ್ ಬಿದ್ರು ಹರಿಯೋದು ಬಟ್ಟೆನೆ ಅಂತ ಹೇಳಿ. Exactly, I don't know why I'm getting cry.
ಭಾವುಕರಾಗೋ ಇಷ್ಟೊಂದು ಝೂಮ್ ಅಲ್ಲಿ ಜೋಶ್ ಅಲ್ಲಿ ಅವರಿಗೆ ಸಾಂತ್ವನ ಹೇಳಿದಂತ ಸೋನು ಹತ್ರ ಏನ್ ಚೆನ್ನಾಗಿರತ್ತೆ.
ಇಲ್ಲ, ಆಕ್ಚುಲಿ ಏನ್ ಗೊತ್ತಾ, ತುಂಬಾ ಅನ್ಕೊಂಡಿರ್ತಾರೆ ಮ್ಯಾಮ್, ಇವ್ರ ರಿಯಾಲಿಟಿನೇ ಬೇರೆ.
ಸೊ
ಗಂಡೆ ತಪ್ಪು ಮಾಡಿದ್ರು ಅದು ಹೆಣ್ಮಕ್ಳದೇನೆ ತಪ್ಪು. ಅಲ್ಲಿ ಹಿಂದೆ ಏನಾಗಿರುತ್ತೆ ಅದನ್ನ ಯಾರು ನೋಡಲ್ಲ. ಆ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವ್ ಏನ್ ಕಾಣಿಸ್ಕೊಂತೀವಿ ಅದನ್ನ ಮಾತ್ರ ಮಾತಾಡ್ತಾರೆ. ನಂಗೆ ಗೊತ್ತಿಲ್ಲ, ನಾನು ಇಲ್ಲಿ ಖುಷಿ ಖುಷಿಯಾಗಿ ಮಾತಾಡೋದಂತ ಬಂದಿದ್ದು, ನಂಗೆ ಗೊತ್ತಿಲ್ಲ. ಲಾಸ್ಟ್ ಅಲ್ಲಿ ಇವ್ರದ್ದು ಕ್ಲಿಪ್ ಇತ್ತು, ಅವಾಗ ನೀವು ಸ್ಟೇಜ್ ಮೇಲೆ ಈಗ ಕರೆದ್ರಿ ಅಲ್ವಾ, ಅದನ್ನ ನೋಡಿ ನಂಗೆ ಅನ್ಸ್ತು, ಎಷ್ಟೇ ಟ್ರೋಲ್ ಮಾಡಿ ಎಷ್ಟೇ ನೀವು ಹರಿದಾಕೊಂಡ್ರು ನಿಮ್ ಕೈಲಿ ಏನೂ ಸಾಧನೆ ಮಾಡಕ್ಕಾಗಲ್ಲ. ಅದ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಒಂದ್ ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನಾನ್ ಇವ್ರ ಜೊತೆ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಓಕೆ, ನಾನ್ ಆ ರೋಲ್ ನ ಮಾಡಲ್ಲ ಅಂತ ಹೇಳ್ತಾರಲ್ಲ, ಅದು ಆರ್ಟಿಸ್ಟ್ ಅಲ್ಲ. ಇವರು ಒಂದಷ್ಟು ಒಂದ್ ರೀಲ್ಸ್ ಹಾಕಿದ್ರು, ಕೆಲವೊಂದು ಅಂಬರೀಶ್ ಸರ್ ಜೊತೆ ಇರೋ ಫೋಟೋ ಏನೇನೋ ಹಾಕಿದ್ರು. ಇವ್ರ ಲೈಫಲ್ಲಿ ಏನಾಗಿದೆ ನನಗ್ ಗೊತ್ತಿಲ್ಲ. ಈ ಒಂದು ಸ್ಟೇಜ್ ಮೇಲೆ ನಿಂತಿದಾರಲ್ಲ ಧೈರ್ಯ ತಗೊಂಡು, ಅದನ್ನ ನಾನ್ ಅಪ್ರಿಶಿಯೇಟ್ ಮಾಡ್ತೀನಿ. ಯಾರ್ ಮಾಡ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ. ಒಂದ್ ಹುಡ್ಗಿ ಇನ್ನೊಂದ್ ಹುಡ್ಗಿಗ್ ಆಗಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು. ಈ ಸಮಾಜದಲ್ಲಿ ಅದು ಸುಳ್ಳು. ಒಂದ್ ಹುಡ್ಗಿ ಒಂದ್ ಹುಡ್ಗಿಗೆ ಆಗೋದು. ಸೊ ನಿಮಗೆ ಯಾವಾಗ್ಲೂ ನಾನಂತಲ್ಲ, ನಂತರ ಸಾಕಷ್ಟು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ. ಯಾವ ನನ್ ಮಗ ಏನ್ ಅನ್ಕೊಂಡ್ರು ಯಾವನೂ ಸಾಚ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಕೂತಿರೋರು ಅಷ್ಟೇ, ಯಾರೂ ಸಾಚ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಾರು ತಪ್ಪು ಮಾಡಿರ್ತಾರೆ, ಎಲ್ಲಾರುನು ಇದ್ ಮಾಡಿರ್ತಾರೆ. ಬಟ್ ಒಂದು ಸಲ ತಪ್ಪು ಮಾಡಿದ್ನ ಜನ ನಮ್ಗೆ ಒಂದು ಇದ್ ಕೊಡ್ತಾರೆ, ಸರಿ ತಪ್ಪು ಮಾಡಿದ್ಯಾ ಬಿಡು, ನೆಕ್ಸ್ಟ್ ತಪ್ಪು ಮಾಡ್ಬೇಡ ಅಂತ ಹೇಳಿ. ಆ ತಪ್ಪನ್ನ ನಾವು ಪದೇ ಪದೇ ಮಾಡದೆ ಮುಂದೆ ನಡ್ಕೊಂಡು ಹೋಗ್ತೀವಲ್ಲ, ಅದೇ ನಿಜವಾದ ಜೀವನ.
ವಿಶೇಷವಾಗಿ ಎಲ್ಲ ನಮ್ಮ ಕಾಮಿಡಿ ಕಿಲಾಡಿಗಳು ಭಾಳ ದಿವಸ ಆಯ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು, ಒಟ್ಟಿಗೆ ಸೇರಂಗೆ ಮಾಡಿದ್ದು ಸಾಲಗಾರರ ಸಹಕಾರ ಸಂಘ ಚಿತ್ರತಂಡ. ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಕೂಡ ನನಗೆ ಕಾಮಿಡಿ ಕಿಲಾಡಿ ಲೋಕೇಣ್ಣವರು ಫುಲ್ಲು ನಮಗೆ ಜೊತೆ ಸ್ಕಿಟ್ ಮಾಡಿದ್ದೀವಿ, ಜೊತೆ ಸ್ನೇಹಿತರು ನಮ್ಮ ಪ್ರವೀಣ್ ಗಸ್ತಿಯವರು, ನಾನು ಅಧ್ಯಕ್ಷರೇ ಅಂತೀನಿ, ಅವರು ಅಧ್ಯಕ್ಷರೇ ಅಂತಾರೆ ಫೋನಲ್ಲಿ. ಆಮೇಲೆ ನಮ್ಮ ಜಾಲಿ ಜಾಲಿ ಸರು, ನಮ್ಮ ಗೆಳೆಯರು ಕೆಂಪೇಗೌಡರು, ಮಿನಿಮಮ್ ಒಂದು ಉದಯ ಕಾಮಿಡಿಯಿಂದ ಒಂದು 12 ವರ್ಷದಿಂದ ಸ್ನೇಹಿತರು ಅವರು. ಎಲ್ಲರೂ ಕೂಡ ನಮಗೆ ಬೇಕಾದವರು ನಮಗೆ ಇಲ್ಲಿ ಆಕ್ಟ್ ಮಾಡಿದ್ದಾರೆ. ಇನ್ನು ಪಂಟ್ರು ನಮ್ಮ ಧನು ಸರ್ ಡೈರೆಕ್ಷನ್ನು ಪಂಟ್ರು ಸಿನಿಮಾಗೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೆ ನಾನು. ಈ ಸಿನಿಮಾಕ್ಕೂ ಒಳ್ಳೇದಾಗಲಿ. ಸಾಂಗ್ ತುಂಬ ಚೆನ್ನಾಗಿದ್ದು. ಸಾಲಗಾರರ ಸಹಕಾರ ಸಂಘ ಸ್ಟಾರ್ಟಿಂಗ್ ಲೋಕೇಣ ಫೋನ್ ಮಾಡಿದ್ರು ಇಂಥ ಡೇಟು ಅಂತ. ಹೌದಣ್ಣ ಅಂದೆ. ಟೈಟ್ಲ್ ಕಳಿಸಿದ್ರು, ಅಣ್ಣ ಈ ಸಂಘಕ್ಕಾರ ಓಡ್ ಬರ್ತೀನಿ ಕಣ, ಈ 4 ತಿಂಗಳಿಂದ ಇದೇ ಸಂಘಕ್ಕೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ ಅಂದೆ.
ಹಂಗಾಗಿ ಈ salagarara sahakara sangha ನಿರ್ಮಾಪಕರಿಗೆ.
ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾ, ಸೊ ಇದು ನಾವಿವತ್ತು ಆ್ಯಕ್ಚುಲಿ ಸಾಲ ಕೊಡೋಕೆ ಬಂದಿರೋದು ನಮ್ಮ ಲೋಕಿ ಅವ್ರಿಗೆ, ಡೈರೆಕ್ಟರ್ಗೆ, ವಿಕ್ರಮ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ, ಪ್ರವೀಣ್ಗೆ. ಏನು ಸಾಲ ಅಂತಂದರೆ ಸಹಕಾರ. ಸಹಕಾರನ ಸಾಲ ಕೊಟ್ಟಿದ್ದೀವಿ, ವಾಪಸ್ ಕೊಡ್ಬೇಕು ಸರ್, ಬಡ್ಡಿ ಸಮೇತ. ನಮ್ದು ಯಾವಾಗ ಪ್ರಮೋಷನ್ ಇರುತ್ತೋ ಅವಾಗೆಲ್ಲ ಬಂದು ನೀವು ಕೂಡ ಸಾಲ ವಾಪಸ್ ತೀರಿಸ್ಬೇಕು. ಈ ಸಾಲವನ್ನು ಕೊಡೋದಕ್ಕೆ ಕರೆಸಿರ್ತಕ್ಕಂಥ ಅವರಿಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ ಮತ್ತು ಗೆಳೆಯರೆಲ್ಲ ಮಾಡಿದ್ದಾರೆ. ಕೆಂಪೇಗೌಡರು ಇರ್ಬೋದು, ನಮ್ಮ ಜಾನಿ ಅವರು ಇರ್ಬೋದು, ಜಾಲಿ ಅವರು ಇರ್ಬೋದು, ಸುಮಾರು ಜನ ಇದರಲ್ಲಿ ಮಹಾದೇವ್ ಸರ್ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ. ನಿರ್ದೇಶಕರು ಒಂದು ಒಳ್ಳೆ ಸಿನಿಮಾ ಕಟ್ಕೊಟ್ಟಿದ್ದಾರೆ ಅನ್ನೋ ನಂಬಿಕೆ ಇದೆ. ಅದು ಥಿಯೇಟ್ರಿಗೆ ಬಂದ ಮೇಲೆ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಸೊ ಹಾಗೆ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತ್ಯಾಗರಾಜ್ ಸರ್. ಎಲ್ಲರೂ ಗೆಳೆಯರೇ ಸೇರ್ಕೊಂಡು ಮಾಡಿರ್ತಕ್ಕಂಥ ಈ ಸಿನಿಮಾ ನಮಗೆ ಲೋಕಿ ಅವರು ಭಾಳ ವಿಶೇಷ ಅನಿಸಿದ್ದೇನು ಅಂತಂದ್ರೆ, ಇವತ್ತು ನಮ್ಮೆಲ್ಲರನ್ನೂ ಒಟ್ಟಾಗಿ ಕೂಡಿಸಿದ್ದು ಕಾಮಿಡಿ ಕಿಲಾಡಿಗಳನ್ನು. ನಾವು ವೇದಿಕೆಯಲ್ಲಿ ಯಾವಾಗಲೂ ಒಟ್ಟಾಗಿ ಈ ಥರ ಇರ್ತಿದ್ವಿ. ಸೊ ಅಲ್ಲಿ ನಾವು ಒಂದು ಸ್ಕಿಟ್ ಮಾಡೋಕ್ಕೆ ಮುಂಚೆ ವೇದಿಕೆಗೆ ಹೋಗ್ಬೇಕಂದ್ರೆ ಕೈಕಾಲೆಲ್ಲ ಗಡ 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 ಅಂತ ನಡುಗ್ತಾ ಇತ್ತು. ಇವತ್ತು ಕೂಡ ಎಲ್ಲರೂ ಸೇರಿದಾಗ ಒಂದು ಕ್ಷಣ ಹಂಗೆ ಅನಿಸ್ತು ನಮಗೆ, ಸ್ಕಿಟ್ ಮಾಡ್ತಾ ಇದ್ವಾ ಅಥವಾ ಪ್ರಮೋಷನಿಗೆ ಬಂದಿದ್ದೀವ ಅಂತ ಎಲ್ಲರೂ ನೋಡಿದಾಗ. ಸೊ ಅಷ್ಟೇ ಖುಷಿನೂ ಆಯಿತು. ಮತ್ತೆ ಹಳೆಯ ನೆನಪುಗಳನ್ನು ಮೆಲುಕಾಕಿ ಆ ಸಾಲಗಾರ ಸಂಘದಲ್ಲಿ ಸಾಲಗಾರರ ಒಂದು ಸಾಲಗಾರ ಅಂತಕ್ಕಂಥ ಒಂದು ಗಂಭೀರವಾದ ವಿಚಾರವನ್ನು ಹಾಸ್ಯವಾಗಿ ಹೇಳಿಕೊಟ್ರ ನಿರ್ದೇಶಕರಿಗೆ ಒಂದು ಧೈರ್ಯ ಮೆಚ್ಚಬೇಕು. ಅದು ಅಷ್ಟೇ ಗಂಭೀರವಾದ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರಂಗೆ ಅದು ಬಹಳ.
ಸಾಲ್ಗಾರ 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 ಅನ್ಬೇಕು ನೀವು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಗುವಿನ ಪರಮಾತ್ಮ ಅಪ್ಪು ಸರ್ ಅವರನ್ನ ಮನದಲ್ಲಿ ನೆನೆಯುತ್ತಾ, ಸಾಲ ಮಾಡಿದವ್ರಿಗೆ, ಸಾಲ ತೀರಿಸಿದವ್ರಿಗೆ, ಸಾಲ ಹೆಂಗ್ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ ಈ ಸಾಲಗಾರನ ನಮಸ್ಕಾರ.
ಸಾಲ ಕೊಟ್ಟವ್ರನ್ನ ನೆನ್ಸ್ಕೊ.
ಸಾಲ ಕೊಟ್ಟವ್ರು ತುಂಬಾ ಅಗತ್ಯ ಅವರು. ಸೊ ಮಾಧ್ಯಮದವರು ಕೂಡ ಹೃದಯಪೂರ್ವಕ ಆತ್ಮೀಯವಾದ ನಮಸ್ಕಾರ. ಈ ಒಂದು ಸಿನಿಮಾದಲ್ಲಿ ಸಾಲಗಾರ ಸಹಕಾರ ಸಂಘ, ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರ ಎಲ್ಲರ ಜೊತೆನೇ ಇರುವಂತಹ ಒಂದು ಪಾತ್ರ. ಅವರು ಸಾಲ ಕೊಡ್ಸೋರು, ನಾವು ಸಾಲ ತಗೊಳ್ಳೋರು. ಈ ಒಂದು ಸಿನಿಮಾದಲ್ಲಿ ಬದುಕಿನುದ್ದಕ್ಕೂ ನಮ್ಮ
ಆದ್ರೂ ಸಾಲಗಾರರ ಸಹಕಾರ ಸಂಘ ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ, ವರ್ಕ್ ಮಾಡಿ, ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನನಗೆ ಒಂದು ಮೈಲ್ಗಲ್ಲು. ಯಾಕಂದ್ರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಆ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗ್ಬೇಕಾಗಿತ್ತು. ಆಕ್ಚುಲಿ ಆ ಸಿನಿಮಾಗೆ ಏನಾದ್ರು ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳನ್ನು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನನ್ನ
ನಲ್ಲಿ ಕೆಂಪೇಗೌಡರ ಮಾತನ್ನ ಈಗ ಕೇಳೋಣ. ಕಮಾನ್ ಕೆಂಪೇಗೌಡ್ರೆ, ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ. ಎಸ್.
ಎಲ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಧನು ಸರ್, thank you. ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಿ. ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡ್ಸೋದೇ ನನ್ನ ಪಾತ್ರ. ಸಾಲ ಕೊಡಿಸೋದು ನನ್ನ ಪಾತ್ರ. ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ.
ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋಂತ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂತ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್.
ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ನಾವು ಪಂಟ್ರು ಮಾಡಿದ್ವಿ, ಅದಾದಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋಗೆ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳಕ್ ಹೋದ್ರೆ ತಡೆಯಪ್ಪ ಒಂದು ನಿಮಿಷ, ಒಂದು ಯಾವುದೋ EMI ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಟಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ ಇಲ್ಲ ಅದು ನಾವು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವರಿಗೆ. ಫಸ್ಟ್ ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲ್ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ ಫಸ್ಟ್ ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ಬರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ, ಫಸ್ಟ್ ಹೇಳೋಣ ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನಗೆ ಅದೇ ಕೆಲಸ, ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾನುವೆ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಯಾವಾಗ ಅನಿಸ್ತು ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು. ಓಕೆ ನಮ್ಮ ಸಿನಿಮಾದ ಮಾಡಿ ಎಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕಾ ಕರ್ನಾಟಕದಲ್ಲಿ ತುಂಬ ಜನ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು, ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು, ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನ ಸಾಲ ಮಾಡಿರ್ತೀವಿ. ಒಂದು 10 ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು 30 ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ. ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ. ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದರೆ ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದ್ದೀವಿ. ಏನು ಕಾಕಾರು ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನು ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ನಮ್ಮ ಸಾಲ ತೀರ್ಸರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡೋಂಥ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಸಿನಿಮಾ ಶಿವಮೊಗ್ಗ, ತೀರ್ಥಹಳ್ಳಿ, ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಟೋಟಲ್ 45 ದಿನ ಶೂಟಿಂಗ್ ಮಾಡಿದ್ದೀವಿ ಸಿನಿಮಾನ. ಈಗ ಆಲ್ರೆಡಿ ಸಿನಿಮಾ ಫುಲ್ ಕಂಪ್ಲೀಟ್ ಆಗಿದೆ. ಪೋಸ್ಟ್ ಪ್ರೊಡಕ್ಷನ್ ಫೈನಲ್ ಹಂತದಲ್ಲಿ ನಡೀತಾ ಇದೆ. ಎಲ್ಲ ಸಿನಿಮಾ ಮುಗೀತು ಅನ್ಕೊಂಡಂಗೆ ಆಯಿತು ಅಂದರೆ ಈಗ ಪ್ರಮೋಷನ್ ಶುರು ಮಾಡಿದ್ದೀವಿ ಇವತ್ತಿಂದ. ಇನ್ನು ಜೋಗಿ ಪ್ರೇಮ್ ಅವರು, ನವೀನ್ ಸಜ್ಜು ಅವರು, ವಿ ಹರಿಕೃಷ್ಣ ಸರ್ ಸಾಂಗ್ ಆಡಿದ್ದಾರೆ. ಅದು ಮತ್ತು ಸಿನಿಮಾದ ಕೆಲವೊಂದು ಗ್ಲಿಮ್ಸ್ಗಳೆಲ್ಲ ಬಿಡ್ತಾ ಜನವರಿ 8ಕ್ಕೆ ರಿಲೀಸಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಟೋಟಲ್ ಪೂರ್ತಿ ಸಿನಿಮಾ ವಿಚಾರದಲ್ಲಿ ಎಲ್ಲ ಟೀಮ್ ಡಿಸ್ಕಷನ್ ಮಾಡಿ, ಯಾಕಂದ್ರೆ ಈಗ ನವೆಂಬರ್ ಡಿಸೆಂಬರ್ ತುಂಬ ಇಂಡಸ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಜನವರಿ 8ಕ್ಕೆ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಟ್ಟು ಇಷ್ಟೇ ವಿಷಯ. ಆಮೇಲೆ ಸಿನಿಮಾದಲ್ಲಿ ರಂಗಣ್ಣ ರಘು ಸಾಗರು, ಲಕ್ಷ್ಮೀ ಸಿದ್ದಯ್ಯ ಅವರು, ಹೊನ್ನವಳ್ಳಿ ಕೃಷ್ಣ ಸರ್ ಇವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಜಾಲಿ ಜಾಕ್ ಅವರು, ಕೆಂಪೇಗೌಡರು, ಲೋಕೇಶ್ ಅವರು, ಮತ್ತು ಪ್ರವೀಣ್ ಕುಮಾರ್ ಗಸ್ತಿ ಅವರು ಎಲ್ಲ ಸೇರಿಕೊಂಡು ಒಂದು ಸಂಘ ಕಟ್ಟಿದ್ದೀವಿ. 200% ಈ ಸಂಘ 100% ನಿಮಗೆ ತಲುಪುತ್ತೆ ಅಂತ ಗೊತ್ತು. 200% ಈ ಸಂಘ ಕಟ್ಟಿದ ಮೇಲೆ ಈ ಸಂಘಕ್ಕೆ ನೀವು ಮೆಂಬರ್ ಆಗ್ತೀರಾ ಅಂತ ಧೈರ್ಯ ನಾನು ಖಂಡಿತ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ಈ ಸಿನಿಮಾ ನೋಡಬೇಕು, ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ನೀವೆಲ್ಲ ಸೇರಿ ನಾವು ನಮ್ಮ ಸಂಘ ಸೇರ್ಕೋಬೇಕು. ಪಕ್ಕ ನಿಮ್ಮ ಸಾಲ ತೀರಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತೀನಿ. Complete out and out comedy genre sir cinema. Sir ಇಲ್ಲ ಸರ್, ಈಗ ಆಲ್ರೆಡಿ ಬೇರೆ ಬೇರೆ ರೀಸನ್ಗೆ ಸಾಲ ಮಾಡಿದ್ವಿ ನಾವು. ಅದಾದ್ಮೇಲೆ.